ನಾನು ವಿಶ್ವನಾಥ್, ಎಂ ಎಲ್ ಸಿ. ನನ್ನ ಪಕ್ಕದಲ್ಲಿ ಕೂತಿರೋರು ರಾಜೇಶ್ವರಿ, ಪ್ರದೇಶ ಕುರುಬರ ಸಂಘದ ಡೈರೆಕ್ಟರ್, ಮತ್ತು ನನ್ನ ಪಕ್ಕ ಈ ಕಡೆ ಕೂತಿರೋರು ಜಯಲಿಂಗೇಗೌಡರು, ಅವರು ಕೂಡ ಪದಾಧಿಕಾರಿಗಳು ಸಮಾಜದ. ಸ್ನೇಹಿತರೆ, ಈಗಾಗಲೇ ನಿಮ್ಮ ಕೈಗೆ ಆ, ಒಂದು ಪ್ರಿಂಟೆಡ್ ಸ್ಟೇಟ್ಮೆಂಟ್ ಈಗಾಗಲೇ ತಮ್ಮ ಸರ್ಕ್ಯುಲೇಟ್ ಮಾಡಿದ್ದೀವಿ. ಏನೇನು ನಾವು ಹೇಳ್ಬೋದು, ತಮ್ಮ ಜೊತೆಗೆ ಹಂಚ್ಕೋಬಹುದು ಅಂತಕ್ಕಂಥದ್ದು. ಕಳೆದ ಹನ್ನೆರಡನೇ ತಾರೀಕು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರದೇಶ ಕುರುಬರ ಸಂಘದ ಕಟ್ಟಡಕ್ಕೆ ಭೂಮಿ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಹಲವಾರು ವಿಚಾರಗಳನ್ನು ಮಾತಾಡಿದ್ದಾರೆ. ವಿಶೇಷವಾಗಿ ಪ್ರದೇಶ ಕುರುಬರ ಸಂಘ ಇರ್ಬೋದು ಅಥವಾ ಕಾಗಿನೆಲೆ ಮಹಾಸಂಸ್ಥಾನ, ಕನಕ ಗುರುಪೀಠ ಇರ್ಬೋದು, ಇದೆಲ್ಲ ನನ್ನ ಯೋಜನೆಗಳು, ನನ್ನ ಕೊಡುಗೆಗಳು ಅಂತಕ್ಕಂಥ ಮಾತನ್ನು ಹೇಳ್ತಾ ಹೋಗಿದ್ದಾರೆ. ಅದಕ್ಕೆಲ್ಲ ಇವತ್ತು ನಾವು ಲಿಖಿತವಾಗಿ ತಮಗೆ ಉತ್ತರ ಕೊಟ್ಟಿದ್ದೇವೆ. ತಮ್ಮ ಮೂಲಕ ಸಿದ್ದರಾಮಯ್ಯನವರಿಗೆ ಉತ್ತರ ಕೊಡ್ತಾ ಹೋಗಿದ್ದೇವೆ. ನಮ್ಗೆ ಒಂದು ಅಂತಂದ್ರೆ, ಅಟ್ಲೀಸ್ಟ್ ಸಿದ್ದರಾಮಯ್ಯನವರು ಪ್ರದೇಶ ಕುರುಬರ ಸಂಘದ ಕಟ್ಟಡಕ್ಕೆ ಪುನರುತ್ಥಾನಕ್ಕೆ ಅವರು ಭಾಗವಹಿಸಿದ ಸಂದರ್ಭದಲ್ಲಿ ನೂರು ವರ್ಷಗಳ ಹಿಂದೆ, ಒಂದು ಶತಮಾನಗಳ ಹಿಂದೆ ಕಟ್ಟಿದಂಥ ಕಟ್ಟಡ ಅದು. ಆದರೆ ಕಟ್ಟಿದವರಿಗೆ, ಅದಕ್ಕೆ ಜಾಗ ಕೊಟ್ಟವರಿಗೆ, ಇವರಿಗೆಲ್ಲರೂ ಒಂದು ಏನಾದರೂ ಒಂದು ಕೃತಜ್ಞತೆಯನ್ನ ಸಮರ್ಪಣೆ ಮಾಡಿ ಅವರನ್ನು ಭಾವನಾತ್ಮಕವಾಗಿ ಸ್ಮರಣೆ ಮಾಡಿದ್ರೆ ಬಹಳ ಸಂತೋಷ ಪಡ್ತಾ ಇತ್ತು, ಬಹಳ ಸಂತೋಷ ಪಡ್ತಾ ಇತ್ತು. ಆದ್ರೆ ಅವರು ಯಾವುದನ್ನು ಕೂಡ ನಾನೇ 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 ಅಂತಂತೇಳಿ ಒಂದು ರೀತಿಯಲ್ಲಿ ಏಕಮಾ ಮೇವಾದ್ವಿತೀಯ ನಾನು ಅನ್ನೋ ಥರ ಇದು ಒಳ್ಳೆಯದಲ್ಲ. ಅದು ರಾಜಕಾರಣದಲ್ಲಿ ಅಹಂ ಒಳ್ಳೆಯದಲ್ಲ ಅದು. ಹಾಗಾಗಿ ನಾನು ಅದೆಲ್ಲದಕ್ಕೂ ಲಿಖಿತವಾಗಿ ತಮಗೆ ಉತ್ತರ ಕೊಟ್ಟು ತಮಗೆ ಸರ್ಕ್ಯುಲೇಟ್ ಮಾಡಿದ್ದೀನಿ. ಮತ್ತು ಇತ್ತೀಚೆಗೆ ರಾಜ್ಯದಲ್ಲಿ ಅಧಿಕಾರದ ಹಸ್ತಾಂತರದ ಬಗ್ಗೆ ಬಹಳ ದೊಡ್ಡ ದೊಡ್ಡ ಚರ್ಚೆಗಳಾಗ್ತಾ ಇದ್ದಾವೆ. ಪ್ರತಿದಿನ ನಮ್ಮ ಮಾಧ್ಯಮದಲ್ಲಿ ನೋಡ್ತಾನೆ ಇದ್ದೀವಿ, ಹೇಗೆ ಏನು. ಮತ್ತು ದೆಹಲಿ, ಬೆಂಗಳೂರು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಮಂತ್ರಿಗಳು ಹೋಗ್ತಾನೆ ಇದ್ದಾರೆ, ಬರ್ತಾನೆ ಇದ್ದಾರೆ. ಇಡೀ ಆಡಳಿತದ ವ್ಯವಸ್ಥೆಯೇ ಇದರಿಂದ ಕುಸಿದು ಬಿದ್ದು ಹೋಗಿದೆ ರಾಜ್ಯದಲ್ಲಿ. ರಾಜ್ಯದಲ್ಲಿ ಆಡಳಿತವೂ ಇಲ್ಲ, ಅಭಿವೃದ್ಧಿಯೂ ಇಲ್ಲ. ಬರೇ ರಾಜಕಾರಣ, ರಾಜಕಾರಣ, ಪರಸ್ಪರ ಆರೋಪ ಪ್ರತ್ಯಾರೋಪಗಳು ಅಷ್ಟು ಮಾಡ್ತಾ ನಡೀತಾ ಇದ್ರೆ ಹೊರತು ರಾಜ್ಯದಲ್ಲಿ ಇನ್ಯಾವುದೇ ಆಡಳಿತ ಮತ್ತು ಅಭಿವೃದ್ಧಿಗೆ ಅವಕಾಶ ಆಗ್ತಾ ಇಲ್ಲ ಇದರಲ್ಲಿ. ಇದು ನಾನು ಲಿಖಿತವಾಗಿ ಸ್ಪಷ್ಟ ಮಾಡಿದ್ದೀನಿ ಇದರಲ್ಲಿ. ಯಾಕೆ ನಾನು ನಲವತ್ತು ನಲವತ್ತೈದು ವರ್ಷಗಳಿಂದ ಕಾಂಗ್ರೆಸ್ ಇದ್ದಂಥವನು. ಡಿ ಕೆ ಶಿವಕುಮಾರ್ ಕೂಡ ನಾವೆಲ್ಲ ಜೊತೆಗೆ ಬೆಳೆದವರು. ನಾನು ಎಪ್ಪತ್ತೆಂಟರಲ್ಲಿ ಎಂ ಎಲ್ ಎ ಆದವನು, ಸಿದ್ದರಾಮಯ್ಯ ಎಂಬತ್ಮೂರಲ್ಲಾದವರು. ಹಾಗಾಗಿ ಎಲ್ಲರಿಗೂ ಗೊತ್ತಿರೋ ವಿಚಾರ, ಅಧಿಕಾರ ಹಸ್ತಾಂತರದಲ್ಲಿ ನೂರ ಮೂವತ್ತಾರು ಸೀಟು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಈ ರಾಜ್ಯದ ಜನತೆ ಕಾಂಗ್ರೆಸ್ಗೆ ಆಶೀರ್ವಾದ ಮಾಡಿ ನೂರ ಮೂವತ್ತಾರು ಸೀಟು ಬರಲಿಕ್ಕೆ ಡಿ ಕೆ ಶಿವಕುಮಾರ್ದು ಕೂಡ ಮೇಜರ್ ಪಾತ್ರ ಇದೆ. ಅವನ ಶ್ರಮ ಇದೆ, ಇನ್ವೆಸ್ಟ್ಮೆಂಟ್ ಇದೆ, ಎಲ್ಲ ಇದೆ. ಬಟ್ ಆದ್ರೆ ಸಿದ್ದರಾಮಯ್ಯನವರು ಅವ್ರದ್ದೇನಿಲ್ಲ, ನಾನೇ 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 ನೋ. ಮತ್ ಮಾತುಕತೆಯಲ್ಲಿ ಆಗಿದೆ ಇದರಲ್ಲಿ. ಅದನ್ನ ಯಾರು ಹೇಳ್ತಾ ಇಲ್ಲ ಕರೆಕ್ಟಾಗಿ, ಬಟ್ ನನಗೆ ಗೊತ್ತಿದೆ. ಅದು ಇವತ್ತು ಜನಕ್ಕೆ ಹೇಳಲೇಬೇಕಾಗುತ್ತೆ, ರಾಜ್ಯದ ಜನಕ್ಕೆ. ಹೌದು, ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಮಧ್ಯೆ ಒಡಂಬಡಿಕೆ ಆಗಿರುವುದು ಸತ್ಯ, ಸತ್ಯ. ಮೂವತ್ತು ಮೂವತ್ತು ತಿಂಗಳು, thirty months thirty months each, ಮೂವತ್ತು ತಿಂಗಳು ಮುಂಚೆನೆ ನಾನು ರಾಜೀನಾಮೆ ಕೊಟ್ಟು ನಿನಗೆ ಅಧಿಕಾರ ಹಸ್ತಾಂತರ ಮಾಡ್ತೀನಿ ಅಂತ ಕೊಟ್ಟಂತ ವಚನ ಏನಾಯ್ತು ಸಿದ್ದರಾಮಯ್ಯನವರೇ? ವಚನ ಭ್ರಷ್ಟರಾಗಬೇಡಿ, ವಚನ ಭ್ರಷ್ಟರಾಗಬೇಡಿ. ನಮಸ್ಕಾರ. ಹಿಂದೆ ಯಡಿಯೂರಪ್ಪನವರು ಮತ್ತು ಕುಮಾರಸ್ವಾಮಿಯವರು ವಚನ ಭ್ರಷ್ಟರಾದ ಮೇಲೆ ಏನಾಯ್ತು? ಬಿಜೆಪಿ ಅಧಿಕಾರಕ್ಕೆ ಬಂತು. ಈಗಲೂ ಅಷ್ಟೇ, ಕಾಂಗ್ರೆಸ್ಸಿನ ಬಾಗಿಲು ಬೀಗ ಹಾಕ್ಸ್ಬಿಟ್ಟು ಹೋಗ್ತೀರ ಸಿದ್ದರಾಮಯ್ಯನವರೇ ನೀವು. ನಿಮ್ಮನ್ನ ಕಾಂಗ್ರೆಸ್ಸಿಗೆ ಕರ್ತಂದವ್ರು ನಾವು. ದೇವೇಗೌಡರು, ಧರ್ಮಸಿಂಗರವ್ರ ಸರ್ಕಾರದಲ್ಲಿ ನೀವು ಉಪಮುಖ್ಯಮಂತ್ರಿ ಆಗಿದ್ದ ನಿಮ್ಮ ಉಪಮುಖ್ಯಮಂತ್ರಿ ಸ್ಥಾನವನ್ನು ಕಿತ್ತು, ಜೆ ಡಿ ಎಸ್ ಪ್ರಾಥಮಿಕ ಸದಸ್ಯತ್ವವನ್ನು ಕಿತ್ತು ಬೀದಿಗೆ ಬಿಸಾಕಿದಾಗ ನಿಮ್ಮನ್ನು ಕರ್ಕೊಂಬಂದವ್ರು ಯಾರು ಕಾಂಗ್ರೆಸ್ಗೆ ಸಿದ್ದರಾಮಯ್ಯ? ಜ್ಞಾಪಕ ಇದೆಯಾ? ನೆನಪಿರ್ಬೇಕಿಲ್ಲ, ಮನುಷ್ಯನಲ್ಲಿ ನೆನಪಿರ್ಬೇಕು, ಮಾಡಿದಂತ ಸಹಾಯ ಕೃತಜ್ಞತೆ ಇರಬೇಕು. ಯಾರಾದ್ರೂ ಈ ರಾಜ್ಯದಲ್ಲಿ ಕೃತಜ್ಞತೆ ಹೀನ ರಾಜಕಾರಣಿ ಇದ್ದರೆ ಅದು ಸಿದ್ದರಾಮಯ್ಯ ಅಂದ್ರೆ ತಪ್ಪಾಗ್ಲಾರ್ದು, ತಪ್ಪಾಗ್ಲಾರ್ದು. ರಾಜಕಾರಣದಲ್ಲಿ ಮಾತು ಬಹಳ ಮುಖ್ಯ ಅಂತ. ಆದ್ರೆ ಇವತ್ತು ಏನಾಗಿದೆ? ನೀವೇನ್ ಕಾಂಗ್ರೆಸ್ ಕಟ್ಟಿದವರಲ್ಲ, ಕಾಂಗ್ ಕಟ್ಟಿದ ಕಾಂಗ್ರೆಸ್ ಬಂದು ಸೇರ್ಕೊಂಡು ಅನುಭವಿಸ್ತಾ ಇರೋರು. ಬಟ್ ನೀವು ಕಾಂಗ್ರೆಸ್ಸನ್ನೇ ಬಾಗ್ಲಾಕ್ಸಿ ಹೋಗ್ತಾ ಇದ್ದೀರಿ ಇವತ್ತು. ಛೆ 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 ನೋ.
ಡಿ ಕೆ ಕಾಂಗ್ರೆಸ್ ಕಟ್ಟಿರೋಂಥವ್ನು. ಡಿ ಕೆ ಇವತ್ತೆಲ್ಲರೂ ಒಂದು ತಾಲೂಕಲ್ಲಿ ಹೋಗಿ ನಿಂತ್ಕೊಂಡ್ರೆ ಒಂದು ಐವತ್ತು ಜನ ವರ್ಕರ್ಸ್ ಬರ್ತಾರೆ, ನಿಮ್ಮಲ್ಲಿ ಯಾರು ಬರ್ತಾರೆ? ಯಾವ ಜೈ ಜೈ ಅನ್ನೋ ಹುಡುಗರು ಬರ್ತಾರೆ, ಬಿಟ್ಟು ಯಾರು ಕಟ್ಟು? ಹಾಗಾಗಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಮತ್ತೆ ನೀವು ಕುರುಬ ಸಮುದಾಯಕ್ಕೆ ಸೇರಿದವರು. ಕುರುಬ ಸಮುದಾಯ ಅಂದ್ರೆ ನಂಬಿಕೆಗೆ ಅರ್ಹವಾದಂತ ಒಂದು ಸಮಾಜ, ಒಂದು ಜನಾಂಗ ನಮ್ಮಲ್ಲಿ ಇವತ್ತಿಗೂ ಇದೆ. ನಮ್ಮ ಎಲೆಕ್ಷನ್ಸ್ ಅಲ್ಲಿ ಏ ಯಾರಾದ್ರೂ ಕುರುಬರು ಕರ್ಕೊಂಬರ್ಲಪ್ಪ, ಫಸ್ಟ್ ಅವ್ರು ಫೋನಿ ಮಾಡ್ಲಿ, ಓಟು ಗೆಲ್ತೀವಿ ನಾವು. ಯಾವ್ದಾದ್ರು ಒಂದು ಅಂಗಡಿ ಓಪನ್ ಆಗ್ಲಿ, ಕುರುಬರು ತಗೊಂಬಂದು ಒಂದು ಹತ್ತು ರೂಪಾಯಿ ಹಾಕ್ಸ್ಲಿ ಅಲ್ಲಿ, ನಮ್ಮ ಅಂಗಡಿ ಒಳ್ಳೇದಾಗುತ್ತೆ. ಹೀಗೆ ಈ ಸಮುದಾಯ ನಂಬಿಕೆಗೆ ಬಹಳ ಅರ್ಹವಾದಂತಂದ್ರೆ ಜನ ಮಾತಾಡ್ತವ್ರು, ಜನ ನಂಬಿಕೆ ಇಟ್ಟಿರುವಂತ ಸಮಾಜನ ಆ ನಂಬಿಕೆಯನ್ನೇ ಹಾಳು ಮಾಡ್ತಾ ಇಲ್ಲ ಸಿದ್ದರಾಮಯ್ಯ. ಒಂದು ಸಮಾಜದ ನಂಬಿಕೆಯನ್ನು ಹಾಳು ಮಾಡ್ತಾ ಇದ್ದಾರೆ. ಕಾಗಿನೆಲೆ ಮಹಾಸಂಸ್ಥಾನ ನಾನು ಎಲ್ಲಿದ್ದಪ್ಪ ನೀನು? You are against. ಮೈಸೂರಿನಲ್ಲಿ ಬ್ಯಾಂಗ್ಳೂರಲ್ಲಿ ಮೀಟಿಂಗ್ ಆದಾಗ ಎಷ್ಟು ಗಲಾಟೆ ಆಯ್ತು. ಏ ವಿಶ್ವನಾಥ್, ಕುರುಬರು ಮೊದಲೇ ಮಂಗರು, ಯಾವನೋ ಮಂಗ್ ಸ್ವಾಮಿ ಕರ್ಕೊಂಬಂದ್ಬಿಟ್ಟು ಪಾದ ಇಟ್ಕೊಂಡು ಒದ್ದಾಡಿಸ್ತೀಯ, ಇದೇನಾ ಬ್ಯಾಕ್ವರ್ಡ್ ಕ್ಲಾಸ್ನವ್ರಿಗೆ ಮಾಡೋ ಸಹಾಯ ನೀನು? ನೋ, ಬೇಕಾಗಿಲ್ಲ. ರಾಮ್ ಮನೋಹರ್ ಲೋಹಿಯಾ ಪುಸ್ತಕ ಹಚ್ಚಾಕಿ ಕೊಡ್ರಿ ಮನ್ಮನೆಗೆ, ಸಾಮಾಜಿಕ ಏನೇನೋ ಹೇಳಿದ್ರಿ. ಇವತ್ತು ಹೇಳ್ತೀರ ನಾನೇ ನಾನೇ ನಾನೇ. ಎಲ್ಲಿದ್ದಪ್ಪ ನೀನು? ಯಾಕೆ ಇಟ್ಟು ಸುಳ್ಳು ಹೇಳ್ತೀರ ಸಿದ್ದರಾಮಯ್ಯ? ಸುಳ್ಳು ಹೇಳ್ಬಾರ್ದು, ಸುಳ್ಳು ಹೇಳ್ಬಾರ್ದು. ಸೊ ಹಾಗಾಗಿ ಇವತ್ತು ನಾನು ಹೇಳ್ತಾ ಇದ್ದೀನಿ ಸಿದ್ದರಾಮಯ್ಯನವರೇ, ಕುರುಬ ಸಮುದಾಯದ ಹಿಂದುಳಿದವರ ನಮ್ಮ ನಂಬಿಕೆ, ನಮ್ಮ ಮಾತು ಇದು ಉಳಿಕೆ ಉಳಿಬೇಕು. ದಯವಿಟ್ಟು ಮಾತಿನ ಪ್ರಕಾರ ಡಿ ಕೆ ಶಿವಕುಮಾರ್ ಅವರಿಗೆ ಅಧಿಕಾರ ಹಸ್ತಾಂತರ ಆಗಬೇಕು. ಅನಾವಶ್ಯಕವಾಗಿ ನಿಮ್ಮ ಮರ್ಯಾದೆ, ಸಮಾಜದ ಗೌರವ, ಸಮಾಜದ ಮೇಲೆ ರಾಜ್ಯದ ಜನ ಇಟ್ಟಿರ್ತಕ್ಕಂಥ ಒಂದು ನಂಬಿಕೆ ಹುಸಿಯಾಗಬಾರ್ದು, ಹುಸಿಯಾಗಬಾರ್ದು. ಇದು ನಾವು ನಿಮ್ಮಲ್ಲಿ ಇಂದ ನಾಯಕ ಏನ್ ಮಾಡಿದ್ಯಪ್ಪ ಇಂದ ನಾಯಕ? ಸಣ್ಣ ಪುಟ್ಟ the microscopic backwards, what you have given for them political strength. Doctor Ambedkar ಹೇಳಿದರೆ, political power is the key for the progress of any community in democratic India ಅಂತಕ್ಕಂಥದ್ದು. In the microscopic backwards, microscope S C S T ಸಮಿತಿ ಯಾವ ಅಧಿಕಾರ ಕೊಟ್ಟಿದ್ಯಪ್ಪ ನೀನು? ಯಾವ ಅಧಿಕಾರ? ಸುಮ್ಮನೆ ಅಹಿಂದ ನಾಯಕ ಡೋಂಗಿ, ಡೋಂಗಿ ಅಹಿಂದ ನಾಯಕ. ಅದರಿಂದ ದಯವಿಟ್ಟು ನಾನು ಇವೆಲ್ಲವನ್ನು ಕೂಡ ನಿಮ್ಮ ಜೊತೆ ಹಂಚ್ಕೋಬೇಕಂತೇಳಿ ಮಾಧ್ಯಮದವರು ನಾನು ಕರೆದಂಥ ಸಂದರ್ಭದಲ್ಲಿ ಅತ್ಯಂತ ಅಭಿಮಾನದಿಂದ ನಮ್ಮ ಜೊತೆ ಇಂಟರಾಕ್ಷನ್ಗೆ ತಾವು ಬಂದಿರುವಂಥದ್ದು ಬಹಳ ಸ್ವಾಗತ. ನಾನು ನನ್ನ ಮಾತನ್ನು ನಿಲ್ಲಿಸ್ತೇನೆ. ತಾವು ದಯವಿಟ್ಟು ತಾವು ನನ್ನ ಜೊತೆಗೆ ಏನ್ ಬೇಕಾದರೂ ಕೂಡ ಚರ್ಚೆ ಮಾಡ್ಬೋದು ಅಂತೇಳಿ ವಿನಂತಿ ಮಾಡ್ತಾ ಇದ್ದೀನಿ.
ಪ್ರಶ್ನೆ ಮಾಡ್ತಾ ಇದ್ದೀನಿ. Yes, Siddaramaiah is our community leader. I do agree. I am not questioning Mister Siddaramaiah in person. I am questioning Chief Minister Siddaramaiah. They yes, ನೀವು ತಲೆ ನೋಡು, ಮೀಡಿಯಾದಲ್ಲೇ ಬರೆದ್ರಿ, ಮೀಡಿಯಾ ಕೇಳಿದ್ರಿ ನಾನು, ಸಿದ್ದರಾಮಯ್ಯ ಎಸ್ ಏನ್ ಸರ್ ನೀವೇ ಸೀನಿಯರ್ ಇದ್ರೆ ಕುರುಬರ ಪೈಕಿ ಅವ್ರನ್ನ ಯಾಕೆ ಕರ್ಕೊಂಡ್ ಬಂದಿದ್ದೀರಾ? What is your seniority the Congress party? Yes, ನಾನು ನನ್ನ ಸೀನಿಯಾರಿಟಿ ಬಿಟ್ಕೊಡ್ಲಿಕ್ಕೂ ತಯಾರಿದ್ದೀನಿ, ಸಿದ್ದರಾಮಯ್ಯ ಬರ್ಬೇಕು ಕಾಂಗ್ರೆಸ್ಗೆ ಅಂತ ಮೀಡಿಯಾದಲ್ಲಿ ಹೇಳಿದ್ದೀನಿ. ಅವತ್ತು ಅವತ್ತೇನು ನಾನು ನಾನು ಯಾವ ಇದಕ್ಕೂ ಹೇಳ್ತಾ ಇಲ್ಲ, ಕೆಚ್ಚಿನಿಂದ ಹೇಳ್ತಾ ಇಲ್ಲ. ನಾನು ಬಹಳ ಇಷ್ಟಪಟ್ಟು ಕರ್ಕೊಂಡ್ಬಂದಂಥ ನಾಯಕ ಅವನು ಕಾಂಗ್ರೆಸ್ಗೆ. ಅಂದ್ರೆ ಎಲ್ಲ ಸೇರಿ ಅವತ್ತು ದಿವಸ ಎಲ್ಲರೂ ಸಹಾಯ ಮಾಡಿದ್ರು. ಅದರೊಂದು Mister S M Krishna, the last goal ಅವ್ರು ಹೊಡೆದಿದ್ದು Mister in in Bombay. He was he was a governor in Maharashtra government. ಅಲ್ಲಿ ನಾವೆಲ್ಲ ಹೋಗಿ ಮಾತಾಡಿ ಪಡ್ ಪಡ್ ಸೋನಿಯಾ ಗಾಂಧಿ ಅವ್ರ ಹತ್ರ ಒಂದು ಮಾತು ಹೇಳಿದ್ರು ಎಸ್ ಎಂ ಕೃಷ್ಣ. ಯಾಕೆ ಅಂತಂದ್ರೆ ಮೇಡಮ್ ಹೇಳಿದ್ರು, Mister Krishna, it is land that is arrogant adamant ಅಂತ ಹೇಳಿದ್ರು. ಪಾಪ ಅದಕ್ಕೆ ಎಷ್ಟು ಚೆನ್ನಾಗಿ ಹೇಳಿದ್ರು ಸಿದ್ದರಾಮಯ್ಯ. No no it's all it's not it's not correct madam, is it's an unpolished diamond ಅಂತ ಅಂದ್ರು ಸಿದ್ದರಾಮಯ್ಯನ ಎಸ್ ಎಂ ಕೃಷ್ಣ. ಅವ್ರಿಗೂ ಮೂರು ಕಾಸು ಗೌರವ ಕೊಡ್ಲಿಲ್ಲ ಈ ಮನುಷ್ಯ. ಯಾರ್ಯಾರು ಸಹಾಯ ಮಾಡ್ತಾರೆ ಯಾರಿಗೂ ಕೃತಜ್ಞತೆಯನ್ನೇ ವ್ಯಕ್ತಪಡಿಸಲ್ಲ. ಕೃತಜ್ಞತೆಯಿಂದ ಕೃತಜ್ಞ ಒಂದು ವ್ಯಕ್ತಿ ಇವನು. ಇವತ್ತಿನ ಪ್ರದೇಶ ಕುಟುಂಬದ ಪ್ರಧಾನ ಕಾರ್ಯದರ್ಶಿಯಾಗಿ ಮುಕುಡಪ್ಪನವರು ಇಡೀ ಪ್ರ ಇಡೀ ಮುಕುಡಪ್ಪ ಇರ್ಬೋದು, ಅವತ್ತಿನ ದಿವಸ ಇದ್ದಂಥ ಲಿಂಗಪ್ಪ ಇರ್ಬೋದು, ಅಧ್ಯಕ್ಷ, ಉಪಾಧ್ಯಕ್ಷ, ಕಾರ್ಯಾಧ್ಯಕ್ಷ, ಇಡೀ ಪ್ರದೇಶ ಕುರುಬರ ಸಂಘ ಆವತ್ತಿನ ದಿವಸ ಇದಕ್ಕೆ ಸಹಾಯವಾಗಿ ನಿಂತ್ಕೊಂತ ಹೋಯ್ತು. ಕೃಷ್ಣಪ್ಪ ಇವತ್ತು ಮಾಜಿ ಮಂತ್ರಿ ಇದ್ದಾರೆ ನೋಡಿ. ಹಾಗಾಗಿ ಅಲ್ಲಿ ಸಿದ್ದರಾಮಯ್ಯನ ಪಾತ್ರ ಯಾವುದೂ ಇಲ್ಲ. ಆ ಕಾರ್ಯತಪ್ಪ ಇವ್ರ ಹತ್ರ.
Ambassador.
What was he what was he
He said that we have already got an ambassador for different.
ಅಲ್ಲರಿ ಅವ್ರು ನೋಡು ಧಿಕ್ಕಾರ ಮಾಡಿದ್ರು, ಬೇಕಾಗಿಲ್ಲ ಇದು ಮಠ, ಜನರನ್ನ ಮೂಢನಂಬಿಕೆಗೆ ತಳ್ತಾ ಇದ್ದೀರಾ ನೀವು ಅಂತ ಹೇಳಿ. ಯಾವಾಗ ಜನಬಲ ಹೆಚ್ಚಾಯ್ತಾ ಹೋಗ್ತು, ನಮಗೆ ಬೇಕು ಮಠ ಬೇಕು ಅಂತ, ಆಗ he came and join with the mob. ಏನಾದ್ರು ಉಂಟ, ಏನ ಯಾವನಾರು ಹೊಟ್ಕೊಂಡ್ಬಿಡಕ್ಕಾಗುತ್ತೆ ಅದನ್ನ? ಅರೆ ನೂರು ವರ್ಷಗಳ ಹಿಂದೆ ಪುಣ್ಯಾತ್ಮರು ಆ ಯಾರು ಸಂಜೀವಯ್ಯನವರು ಅಂತ ಜಾಗ ಕೊಟ್ಟರು ಅದಕ್ಕೆ, ನೀಲಿ ಸಂಜೀವಯ್ಯನವರು ಅಂತಂತ ನೀಲಗಿರಿಯಿಂದ ಬಂದಂತ ಇನ್ನೊಬ್ರು ಸಂಜೀವನವರು ಹಣ ಹೂಡಿದ್ರು ಅದಕ್ಕೆ. ಅವ್ರಿಗೊಂದು thanks ಹೇಳೋದು ಬೇಡ. ನೂರು ವರ್ಷಗಳ ಶತಮಾನದ ಹಿಂದೆ ಯಾವ ಜಾತಿಗೂ ಆವತ್ತಿನ ದಿವಸ ಹಾಸ್ಟೆಲ್ ಇರ್ಲಿಲ್ಲ. ಈವನ್ ಒಕ್ಕಲಿಗರು ಲಿಂಗಾಯತರು ಕೂಡ ಹಾಸ್ಟೆಲ್ ಬೆಳೆದವರು. ಶತಮಾನಗಳ ಹಿಂದೆ ಒಂದು ನೂರ ಇಪ್ಪತ್ತು ವರ್ಷ ಆಯ್ತು.
ಆವತ್ತಿನ ದಿವಸ ಕಾಲೇಜ್ ಕುರುಬರ ಹಾಸ್ಟೆಲ್ ಬಹಳ ಜನಕ್ಕೆ, ಇವತ್ತು ಬಹಳ ಜನ ಹೇಳ್ತಾರೆ, ಹೌದು ಸರ್ ನಾವು ಕುರುಬರ ಹಾಸ್ಟೆಲ್ ಓದ್ತೋರು ಅಂತ. ಹಾಸ್ಟೆಲ್ ಅನ್ನು ಕಟ್ಟಿದಂತವ್ರಿಗೆ ಒಂದು ಒಂದು ನಮಸ್ಕಾರ ಹೇಳ್ಬಾರ್ದು, ನೆನಪು ಭಾವನಾತ್ಮಕವಾಗಿ ಅವ್ರ ಬಗ್ಗೆ. ನಾನೇ ನಾನು ಈ ದುರಂಕಾರದ ಮಾತು ಸಿದ್ದರಾಮಯ್ಯನವರೇ ನಿಮ್ಮ ವ್ಯಕ್ತಿತ್ವವನ್ನೇ ಕೊಲ್ತಾ ಇದೆ. Set your self. ಈ ರಾಜ್ಯದಲ್ಲಿ, ಈ ಬೆಂಗಳೂರು ನಗರದಲ್ಲಿ ಪೊಲೀಸು ಇತ್ತು ಅವತ್ತು. ಸಿದ್ದರಾಮಯ್ಯ ಪೊಲೀಸ್ ಅಲ್ಲ, ಸಿದ್ದರಾಮಯ್ಯ is not court. ಎಲ್ಲ ಕೋರ್ಟು ಇತ್ತು, ಕಚೇರಿನೂ ಇತ್ತು, ಪೊಲೀಸು ಇತ್ತು, ಜನನೂ ಇತ್ತು, ಸಮಾಜನೂ ಇತ್ತು ಅದ್ರ ಹಿಂದ್ಗಡೆ. ಹಾಗಾಗಿ ಅವರೊಬ್ಬರು ಏನಲ್ಲ ಇತ್ತು.
ಹಾಗಾದ್ರೆ ಈಗ ಅವರು ಸಮಾಜವಾದಿ ಅಲ್ವಾ ಸರ್?
ಹಾಗಾಗಿ ಆ ಆ ಡೋಂಗಿವಾದಿ, ಡೋಂಗಿವಾದಿ,
ಸಿದ್ದರಾಮಯ್ಯ ಸಮಾಜವಾದಿ ಅಂತ ಹೇಳ್ತೀರ.
ಮಜಾವಾದಿ.
ಹುಸಿ ಸಮಾಜವಾದಿ. ನೋಡಿ, ಆವತ್ತಿನ ದಿವಸಕ್ಕೆ ಎಂತೆಂಥ ಲೀಡರ್ಗಳಲ್ಲಿ D K Naikar, D K Naikar he was one of the best legal luminary. D K Naikar, Bhaskarappa, Hanumanthappa, B B Chimmanakatti, A ದೊಡ್ಡೇಗೌಡರು, ಎಂತೆಂಥ ಲೀಡರ್ಗಳು ಕಟ್ಟಿದ್ರಿ ಅದನ್ನ. ಅಯ್ಯೋ ರಾಮ, ನೀನ್ ಯಾರಪ್ಪ, ನೀನ್ ಬಂದಿದ್ಯಾವಾಗ, ನೀನ್ ಬಂದಿದ್ಯಾವಾಗ? ಅದರಿಂದ ನಾನು ಹೇಳ್ತೀನಿ ಸಿದ್ದರಾಮಯ್ಯನವರೇ, ಅನಾವಶ್ಯಕವಾಗಿ ನೀವು ನೀವೇನೋ ಒಂದು ಗಳಿಸ್ಕೊಂಡಿರ್ತಾರೆ, ಹಾಳಾಗಿ ಹೋಗ್ತಾ ಇದ್ದೀರಿ. ಅದರಿಂದ ನಾನು ಇವತ್ತು ಕೂಡ ಹೇಳ್ತಾ ಇದ್ದೀನಿ, ರಾಜಕಾರಣ ಬಹಳ ಸೂಕ್ಷ್ಮ ಇದೆ. ಎಲ್ಲಾ ಜಾತಿ, ಜನಾಂಗ, ಧರ್ಮ, ಭಾಷಿಕರು ಕೂಡ ಅವರವ್ರ ಜನಾಂಗಕ್ಕೆ ಏನಾದರೂ ರಾಜಕೀಯದ ಅಧಿಕಾರ ಬೇಕು ಅಂತಕ್ಕಂಥ ಆಕಾಂಕ್ಷೆಯಲ್ಲಿದ್ದಾರೆ. ಅದೆಲ್ಲವನ್ನು ಕೂಡ ಧೂಳಿಪಟ ಮಾಡ್ತಾ ಇದ್ದೀರಿ. ನೋ, ನಾನು ಆಗ್ಲೇ ಹೇಳಿದ್ನಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರ್ತಾರೆ, political power is the key for the progress of any community in democratic India ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅದನ್ನೆಲ್ಲ ಹುಸಿ ಮಾಡಬೇಡಿ ಸಿದ್ದರಾಮಯ್ಯ. ಮಾತೆತ್ತಿದ್ರೆ ಸಂವಿಧಾನ ಅಂತೀರ, ಮಾತೆತ್ತಿದ್ರೆ ಅಂಬೇಡ್ಕರ್ ಅಂತೀರ. ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನು ಓದಿತಾ ಇರೋ ನೀವು ದಯವಿಟ್ಟು ಅರ್ಥ ಮಾಡ್ಕೋಬೇಕು. The J P Bhavan, ನಾನು ಈಗ ಕೂತಿದ್ದೆ, ನಾನು ಜೆಂಡಾ ಹಿಡ್ಕೊಂಡು ಕೊಟ್ಟಿದ್ರು ನನಗೆ. ಈ ಕಡೆ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು, ರಾಷ್ಟ್ರಾಧ್ಯಕ್ಷ ಜೆ ಡಿ ಎಸ್ ದೇವೇಗೌಡರು ಕೂತಿದ್ರು. ನಮ್ಮ ಮಾಧ್ಯಮದವರು ಅದು ಇದು ಕೇಳ್ತಾ ಹೇಳಿದ್ರು, ಏನ್ ಸರ್ ನೀವು ಇಷ್ಟು ವರ್ಷ ಕಾಂಗ್ರೆಸ್ ಅಲ್ಲಿದ್ರಿ, ಈಗ ಇದನ್ನ ಹಿಡ್ಕೊಂಡು ಕೂತಿದಿರಲ್ಲ ಅಂತ, ಕಾಂಗ್ರೆಸ್ ಏನನ್ಸುತ್ತೆ? ನಾ ಹೇಳಿ, ಎಸ್, ನಾನು ಇವತ್ತಿಗೂ ಹೇಳ್ತೀನಿ, ಇಂದಿರಾ ಗಾಂಧಿ ನನ್ನ ತಾಯಿ. ಜೆ ಪಿ ಭವನಲ್ಲಿ ನಾನು ಎಂದೂ ಸುಳ್ಳು ಹೇಳಲಿಕ್ಕೆ ಹೋಗ್ಲಿಲ್ಲ ರೀ. ಎಸ್, ನನ್ನ ಮನಸ್ಸಲ್ಲಿದ್ದಿದ್ದು ನಾನು ಒಪ್ಕೊಂಡಿರುವಂತ ಸತ್ಯ ಅವತ್ತಿನ ದಿವಸ ಮಾಧ್ಯಮದವ್ರ ಹತ್ರ ಹೇಳಿ, ಎಸ್, ಇಂದಿರಾ ಗಾಂಧಿ ನನ್ನ ತಾಯಿ. ನಾನು ಜೆ ಡಿ ಎಸ್ ಜೆಂಡಾ ಹಿಡಿದು, ಇದು ಜೆಂಡಾ ರೀ, ಯಾವ್ಯಾವ್ದೋ ಜೆಂಡ, ಬಟ್ ನನ್ನ ಅಜೆಂಡಾ ಮಾತ್ರ ಬೇರೆ. ಈ ಜೆಂಡಾ ಬದಲಾವಣೆ ಆಗ್ತಿರ್ತದೆ, ಬಟ್ ಅಜೆಂಡಾ ಸದಾ ನನ್ನ ಜೊತೆ. ಯಾವ್ದದು? ಕಟ್ಟ ಕಡೆಯ ಮನುಷ್ಯನ ದುಃಖ ದುಮ್ಮಾನಗಳಿಗೆ ಸ್ಪಂದಿಸುವ ಈ ನಾಡು, ಈ ರಾಷ್ಟ್ರದ ಬಗೆಗಿನ ನನ್ನ ಸ್ವಂತಿಕೆ, ಅದರ ಯೋಚನೆ, ಅದರ ಆಲೋಚನೆ, ಆ ಜನರಿಗೆ ಮಾಡಬೇಕಾದಂಥ ಕಾರ್ಯ ಅದೇ ರೀತಿ ನಡ್ಕೊಂಡ್ ಬಂದಿದ್ದೀನಿ. ನಾನು ಯಾವುದೇ ಮುಖ್ಯಮಂತ್ರಿ ನನಗೆ ಏನೇ ಜವಾಬ್ದಾರಿ ಕೊಟ್ಟರು ಅದನ್ನು ಬಹಳ ಯಶಸ್ವಿಯಾಗಿ ಮಾಡ್ಕೊಂಡು ಬಂದಿದ್ದೀನಿ ನಾನು. ಎಸ್, ಖಂಡಿತ ದೇವೇಗೌಡರ ಫೋಟೋನ ಮನೇಲಿ ಇಟ್ಕೊಂಡು ಪೂಜೆ ಮಾಡ್ಬೇಕು ಸಿದ್ದರಾಮಯ್ಯ. ಯಾರು ಇವ್ರನ್ನ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಮಾಡಿದ್ ಯಾರು? ದೇವೇಗೌಡರಲ್ವಾ? ಇವ್ರನ್ನ ಮಿನಿಸ್ಟರ್ ಮಾಡಿದ್ ಯಾರು? ದೇವೇಗೌಡರಲ್ವಾ? ಇವ್ರನ್ನ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷ ಮಾಡಿದ್ರು ರಾಮಕೃಷ್ಣ ಹೆಗಡೆಯವರು ದೇವೇಗೌಡರಲ್ವಾ? ಯಾರನ್ನಾರು ಒಬ್ಬರು ನೆನ್ಸ್ಕೊತಾರೆ ಇವರು? ಯಾರಾದ್ರೂ ಒಬ್ಬರನ್ನ? ನಾನು ಇವತ್ತಿಗೂ ಕೂಡ ದೇವರಾಜ ನೆನ್ಸ್ಕೊತೀನಿ. ದೇವರು ಯಾಕೆ ನನ್ನನ್ನು ಇಪ್ಪತ್ತೆಂಟನೇ ವರ್ಷಕ್ಕೆ ನನ್ನ ಎಂ ಎಲ್ ಎ ಮಾಡಿದ್ರು. I was youngest M L A on the floor of the house. ನಾನು ಚಿಮ್ಮನಕಟ್ಟಿ ಬಹಳ ಜನ ಇದ್ರು ಅವತ್ತು ದಿವಸ. ನಾನು ಇವತ್ತು ದೇವ್ರ ದೇವರ ನನ್ನ ನನ್ನ ತಲ್ಲಸಿಲಿ ದೇವರ ದೇವ್ ದೇವರಾಜ ಫೋಟೋ that ಕೃತಜ್ಞತೆ ರೀ. ಕೃತಜ್ಞತೆ ಇಲ್ಲದೆ ಇರಬಾರ್ದು. ಅವನು ಹೀನ ಕೃತಜ್ಞತೆ ಇಲ್ಲದೆ ಕೊಟ್ಟಿದ್ದೀಯಪ್ಪ ನೀನು. ಇವತ್ತು ನಮ್ಮ ಮನೇಲಿ ಏನಾದ್ರು ನನ್ನ ಮಗ ಎ ಸಿನೋ ಟಿ ಸಿನೋ ತಹಶೀಲ್ದಾರ್, ನನ್ನ ಅಳಿಯ ಸಬ್ ಇನ್ಸ್ಪೆಕ್ಟ್ರು, ಇನ್ಸ್ಪೆಕ್ಟ್ರು, ಎಸ್ ಪಿನೋ ಆಗಿದ್ರೆ ನಮ್ಮ ಮನೆಗಳಲ್ಲಿ ಬ್ಯಾಕ್ವರ್ಡ್, ಅದು ಯಾರ ಕಾರಣ? ದೇವರಾಜ್ ಅರಸ್ ಹಾವನೂರ್ ಆಯೋಗ ಅಂತದೇನಾದ್ರೂ ಮಾಡಿದ್ರೇನ್ರಿ? ಜಾತಿವಾರು ಜನಗಣತಿ, ಜಾತಿವಾರು ಜನಗಣತಿ, ಕಾಂತರಾಜ್ ಆಯೋಗ ಹತ್ತು ವರ್ಷ ತಲೆದಿಂಬು ಮಾಡ್ಕೊಂಡಲ್ಲಪ್ಪ ನೀನು, ಏನ್ ಮಾತಾಡ್ತೀಯ? The only commission was passed in on the floor of the house was Havanur Commission report. ಅದಾದ ನಂತರ ಕರ್ನಾಟಕ ರಾಜ್ಯದ ವಿಧಾನಸಭೆಯಲ್ಲಿ ಯಾವ ವರದಿಗಳು ಕೂಡ ಪಾಸ್ ಆಗಲಿಲ್ಲ. ಚಿನ್ನಪ್ಪ ರೆಡ್ಡಿ ಏನಾಯ್ತು? ಇನ್ಯಾವುದೇನೋ ಏನಾಯ್ತು? The only commission report that was Havanur Commission report. ಇವೇ ಹೇಳ್ತಾರೆ, ಏನ್ ಮಾಡಿದ್ಯಪ್ಪ ಸಿದ್ದರಾಮಯ್ಯ? What you have done? ಹೋಗಿ ಕುರುಬರಿಗೆ ತಾನೆ, ಕುರುಬರು ತಮ್ಮ ತನು ಮನ ಧನ ಅರ್ಪಣೆ ಆಯ್ತು ಅವ್ರದ್ದು. ಏನ್ ಮಾಡಿದ್ಯ ಅವ್ರಿಗೆ ಹೇಳ್ತೀನಿ. ಈ ರಾಜ್ಯದ ಸಾಲ ಏಳೂವರೆ ಲಕ್ಷ ಕೋಟಿ ಇದೆ. ಅದರಲ್ಲಿ ಐದು ಲಕ್ಷ ಕೋಟಿ ಮಾಡಿರೋರೆ ನೀವು ಸಾಲ. ಇಷ್ಟೆಲ್ಲ ಸಾಲ ಇಟ್ಕೊಂಡು ಹೆಣ್ಮಕ್ಳಿಗೆ ಎರಡ್ ಸಾವಿರ ರೂಪಾಯಿ, ಮಾದೇವಪ್ಪ ನಿನ್ನೆಂಟಿಗೂ ಎರಡ್ ಸಾವಿರ ಫ್ರೀ, ನನ್ನ ಹೆಂಡತಿಗೂ ಯಾರು? This a foolish idea of a foolish chief minister of a state.
Where is no no where is the money? ಅಲ್ಲಿ ಇರಿಗೇಷನ್ ಮಿನಿಸ್ಟರ್ ಬಾಯಿ ಬಡ್ಕೋತಾರೆ, ನನಗೊಂದು ಹನ್ನೆರಡು ಸಾವಿರ ಕೋಟಿ ಸರ್ ಕೊಡಿ ಸರ್. ಎಷ್ಟು ಇರಿಗೇಷನ್ ಪ್ರಾಜೆಕ್ಟ್ಸ್ ಹಾಗೆ ಸ್ಟಾಲ್ ಆಗವಿದೆ, ಎಷ್ಟು ಇನ್ವೆಸ್ಟ್. ನಾವು ಕೇಳೋದೇನು ಗೊತ್ತಾ, ನೀವು ಫ್ರೀ ಕೊಡಿ ಅಂತ. ದುಡಿಯುವ ಕೈಗೆ ಉದ್ಯೋಗ ಕೊಡು, ದುಡಿಯೋ ಕೈಗೆ ಉದ್ಯೋಗ ಕೊಡ್ರಿ, ಜನ ಬದುಕ್ತಾರೆ, ಗೌರವಯುತವಾಗಿ ಮರ್ಯಾದೆಯಿಂದ ಬದುಕ್ತಾರೆ. ಎಸ್, ನಾನು ದುಡಿತಾ ಇದ್ದೀನಿ ಅಪ್ಪ ಅಂತ. ನಾನು ಎರಡು ಸಾವಿರ ಕೊಟ್ಟೆ, ಅದು ನಾಲ್ಕು ವರ್ಷ ನಾಲ್ಕು ತಿಂಗಳಿಗೆ ಇದೇನಾಗಿದೆ ಈಗ, ಯಾವುದು ಬಿಹಾರಲ್ಲಿ ಹತ್ತು ಸಾವಿರ ಕೊಟ್ಟಂಗಾಯ್ತು. This all for elections. Not only Siddaramaiah, the whole India political leaders, ಇಡೀ ದೇಶನ ಮಾರಿ ಅವರು ಅಧಿಕಾರ ಬರಬೇಕು ಅನ್ನೋ ಯೋಚನೆಯಲ್ಲಿದ್ದಾರೆ ಹೊರತು ಜನಕ್ಕೇನಾದ್ರು ಮಾ ಹತ್ತು ಸಾವಿರ ರೂಪಾಯಿ ಕೊಟ್ಬಿಟ್ರಲ್ರಿ ಬಿಹಾರಲ್ಲಿ ಹೆಣ್ಮಕ್ಳಿಗೆ, ಹುಚ್ಚುಮುಂಡೆ ಆ ಥರ ಇದೆ ಇದು.
ಸಿ ಎಂ ಅಂದ್ರೆ ಸರ್, ಸಿ ಎಂ ಅಂದ್ರೆ ಎಚ್ ಎಂ ಪಿ ಎಂ ಅಂದ್ರೆ ಸಿ ಎಂ ಅನ್ನಿಲ್ಲ ನೀವು.
ಆ ಎಚ್ ಎಮ್ಮು
ಪಿ ಎಂ ಬಗ್ಗೆ ಅಂದ್ರೆ ಎಚ್ ಎಂ ಅಂದ್ರೆ ಇಲ್ಲ ಸರ್, ಎಚ್ ಎಂ ಅಂದ್ರೆ ಏನು, ಪಿ ಎಂ ಅಂದ್ರೆ ಏನು ಅಂತ ಅಂದ್ರೆ ಸಿ ಎಂ ಅಂತ ಅಂದ್ರೆ ಏನು?
ನಾನು ಸಿ ಎಂ ಬಗ್ಗೆ ಹೇಳ್ತಾ ಇಲ್ಲ. ನೋ, ನಾನು ಸಿದ್ದರಾಮಯ್ಯನ ಬಗ್ಗೆ, ಮುಖ್ಯಮಂತ್ರಿ ಬಗ್ಗೆ ಹೇಳ್ತಾ ಇಲ್ಲ. The whole attitude of the government ಅದನ್ನ ಹೇಳ್ತಾ ಇದ್ದೀನಿ. ಅಲ್ಲಿ ಪಿ ಎಂಗಳು ಇದ್ದಾರೆ, ಎಚ್ ಎಂಗಳು ಇದ್ದಾರೆ ಮಂತ್ರಿ ಮಂಡಲದಲ್ಲಿ.
ಈಗ ಸರ್ ಅಲ್ಲಿ ಒನ್.